ಜಗತ್ತಿನ ಆರ್ಥಿಕತೆಗಳಲ್ಲಿ ಅಮೆರಿಕ ಮುಂಚೂಣಿಯಲ್ಲಿದ್ದರೆ ಚೀನಾ ಎರಡನೇ ಸ್ಥಾನದಲ್ಲಿದೆ. ಈ ಎರಡೂ ರಾಷ್ಟ್ರಗಳ ನಡುವೆ ಈಗ ಪೈಪೋಟಿ ಮತ್ತು ಸಂಘರ್ಷ, ವಾಣಿಜ್ಯ ವ್ಯಾಪಾರ ಸಮರಗಳು ಜೋರಾಗಿಯೇ ಇವೆ. ಇನ್ನು ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗಿ ಬೆಳೆಯುತ್ತಿರುವ ಭಾರತಕ್ಕೆ ಯುಎಸ್ ಮತ್ತು ಚೀನಾ ಎರಡೂ ರಾಷ್ಟ್ರಗಳ ಸ್ನೇಹ ಸಂಬಂಧ ಬಹಳ ಮುಖ್ಯ. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಚೀನಾಗೆ ಭೇಟಿ ಕೊಟ್ಟು ಜಿನ್ಪಿಂಗ್ ಆತಿಥ್ಯ ಸ್ವೀಕರಿಸಿದ್ದರು. ಹಾಗೆ ಡ್ರ್ಯಾಗನ್ ರಾಷ್ಟ್ರ ಚೀನಾದೊಂದಿಗೆ ಸಂಬಂಧವು ಸುಧಾರಣೆಯಾಗುವ ಲಕ್ಷಣಗಳು ಕೂಡ ಕಂಡು ಬರ್ತಿವೆ. ಭಾರತ ಮತ್ತು ಚೀನಾ ನಡುವೆ ನೇರ ವಿಮಾನ ಸಂಚಾರವೂ ಶುರುವಾಗಿದೆ. ಚೀನಾದ ಪ್ರವಾಸಿಗರಿಗೆ ಭಾರತದ ವೀಸಾ ಓಪನ್ ಆಗಿದೆ. ಆದರೆ ಭಾರತ ಅಮೆರಿಕದ ಸ್ನೇಹದಲ್ಲಿ ಕೆಲವು ದಿನಗಳಲ್ಲಿ ಹಗ್ಗ ಜಗ್ಗಾಟ ನಡೆಯುತ್ತಿದೆ. ರಷ್ಯಾ ಮೇಲಿನ ಸಿಟ್ಟಿನಲ್ಲಿ ಟ್ರಂಪ್ ಭಾರತದ ಮೇಲೆ ತೀರಿಸಿಕೊಳ್ಳುತ್ತಿದ್ದಾರೆ. ರಷ್ಯಾ ಜೊತೆಗಿನ ವಹಿವಾಟನ್ನು ಬಂದ್ ಮಾಡಿಕೊಳ್ಳುವಂತೆ ಪದೇ ಪದೇ ತಾಕೀತು ಮಾಡ್ತಿದ್ದಾರೆ. ಹೆಚ್ಚುವರಿ ಸುಂಕಗಳನ್ನು ಹಾಕಿದ್ದಾರೆ. ಹಾಗೆ ಎಚ್ ಒನ್ ಬಿ ವೀಸಾ ಮೇಲಿನ ಶುಲ್ಕವನ್ನ ಒಂದು ಲಕ್ಷ ಡಾಲರ್ಗೆ ಹೆಚ್ಚಿಸಿದ್ದಾರೆ. ಇದು ಭಾರತೀಯ ಉದ್ಯೋಗಿಗಳ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತಿದೆ. ಜಾಗತಿಕ ಟ್ಯಾಲೆಂಟ್ಗಳು ಅಮೆರಿಕ ಪ್ರವೇಶಿಸೋದು ಈಗ ಕಠಿಣ ಆಗ್ತಿರೋ ಹಂತದಲ್ಲಿ ಚೀನಾ ಕೂಡ ವೀಸಾ ಪೈಪೋಟಿಗೆ ಇಳಿದಂತೆ ಕಾಣ್ತಿದೆ. ಟೆಕ್ ಜಗತ್ತಿನ ಪ್ರತಿಭೆಗಳನ್ನು ಸೆಳೆದುಕೊಳ್ಳಲು ಹೊಸದಾಗಿ K-ವೀಸಾ ಕಾರ್ಯಕ್ರಮವನ್ನ ಹೊರತರುತ್ತಿದೆ. ಚೀನಾದ K-ವೀಸಾ ವರ್ಸಸ್ ಅಮೆರಿಕದ ಎಚ್ ಒನ್ ಬಿ ವೀಸಾ, ಪ್ರತಿಭೆಗಳಿಗೆ ಎಲ್ಲ ಕಡೆಯಿಂದಲೂ ಆಹ್ವಾನ. America H one B visa ಶುಲ್ಕ ಹೆಚ್ಚಳ ಮಾಡಿದ ಮೇಲೆ ಭಾರತೀಯರು ಸೇರಿದಂತೆ ಜಗತ್ತಿನ ಹಲವು ರಾಷ್ಟ್ರಗಳ ತಂತ್ರಜ್ಞಾನ ಮತ್ತು ವಿಜ್ಞಾನ ಕ್ಷೇತ್ರದ ಪ್ರತಿಭೆಗಳನ್ನು ಸೆಳೆಯೋಕೆ ಕೆನಡಾ, ಜರ್ಮನಿ ಹಾಗೂ ಯುಕೆ ರೀತಿಯ ದೇಶಗಳು ತಮ್ಮ ವೀಸಾ ನಿಯಮಗಳಲ್ಲಿ ಬದಲಾವಣೆ ತರೋಕೆ ಮುಂದಾಗ್ತಿವೆ. ಇದೇ ಸಮಯದಲ್ಲಿ ತಂತ್ರಜ್ಞಾನ ವಲಯದಲ್ಲಿ ಕೆಲಸ ಮಾಡಲು ಬಯಸುವವರಿಗೆ ಚೀನಾ ಹೊಸ ಅವಕಾಶಗಳನ್ನು ತೆರೆಯುತ್ತಿದೆ. ಚೀನಾದ K-ವೀಸಾ ಕಾರ್ಯಕ್ರಮವು ಅಮೆರಿಕದ ಎಚ್ ಒನ್ ಬಿ ವೀಸಾಗೆ ಪರ್ಯಾಯ ಆಗುತ್ತಾ ಅನ್ನೋ ಚರ್ಚೆಗಳು ನಡೆಯುತ್ತಿವೆ. ಈ ಬೆಳವಣಿಗೆಗಳನ್ನು ಜಾಗತಿಕ ತಂತ್ರಜ್ಞಾನ ಪ್ರತಿಭೆಗಳ ಭವಿಷ್ಯದ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಅನ್ನೋದೇ ಸದ್ಯದ ಕುತೂಹಲ. ಚೀನಾದ K-ವೀಸಾ ಕಾರ್ಯಕ್ರಮವು ವಿದೇಶದ ಯುವ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತ ಪದವೀಧರರನ್ನ ಟಾರ್ಗೆಟ್ ಮಾಡುತ್ತಿದೆ. ಈ ವೀಸಾದ ಪ್ರಮುಖ ಆಕರ್ಷಣೆ ಎಂದರೆ ಕೆಲಸದ ಆಫರ್ ಇಲ್ಲದೆಯೂ ವಿದೇಶಿಯರು ಚೀನಾಗೆ ಪ್ರವೇಶ ಪಡೆಯಬಹುದು, ಅಲ್ಲಿ ನೆಲೆಸಿ ಕೆಲಸ ಮಾಡಲು ಅವಕಾಶ ನೀಡುತ್ತದೆ. ಚೀನಾದ ಈ ನಡೆಯು ಅಮೆರಿಕದೊಂದಿಗಿನ ಭೌಗೋಳಿಕ ರಾಜಕೀಯ ಪೈಪೋಟಿಯಲ್ಲಿ ತನ್ನ ಸ್ಥಾನವನ್ನು ಬಲಪಡಿಸಿಕೊಳ್ಳುತ್ತಿದೆ. ಚೀನಾದಲ್ಲಿ ನುರಿತ ಇಂಜಿನಿಯರ್ಗಳಿಗೆ ಯಾವುದೇ ಕೊರತೆ ಇಲ್ಲದಿದ್ದರೂ ವಿದೇಶಿ ಹೂಡಿಕೆ ಮತ್ತು ಪ್ರತಿಭೆಗಳನ್ನು ಸ್ವಾಗತಿಸುತ್ತಿರುವ ದೇಶವಾಗಿ ಗುರುತಿಸಿಕೊಳ್ಳಲು ಪ್ರಯತ್ನಿಸುತ್ತಿದೆ. ಅಮೆರಿಕದ ಸುಂಕಗಳಿಂದ ಉಂಟಾಗಿರುವ ವ್ಯಾಪಾರ ಬಿಕ್ಕಟ್ಟಿನ ಹಿನ್ನೆಲೆಯಲ್ಲಿ ಚೀನಾ ವಿದೇಶಿ ಹೂಡಿಕೆ ಮತ್ತು ಪ್ರಯಾಣವನ್ನು ಉತ್ತೇಜಿಸಲು ಸರಣಿ ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. ಇದರಲ್ಲಿ ಹೆಚ್ಚಿನ ಯುರೋಪಿಯನ್ ದೇಶಗಳು, ಜಪಾನ್ ಮತ್ತು ದಕ್ಷಿಣ ಕೊರಿಯಾದ ನಾಗರಿಕರಿಗೆ ವೀಸಾ ಇಲ್ಲದೆಯೇ ಪ್ರವೇಶ ನೀಡಲಾಗ್ತಿದೆ. ಅಮೆರಿಕದ ಎಚ್ ಒನ್ ಬಿ ವೀಸಾವು ವಿದೇಶಿಗಳ ನುರಿತ ಉದ್ಯೋಗಿಗಳನ್ನು ವಿಶೇಷವಾಗಿ ತಂತ್ರಜ್ಞಾನ ವಲಯದಲ್ಲಿ ನೇಮಕ ಮಾಡಿಕೊಳ್ಳಲು ಕಂಪನಿಗಳಿಗೆ ಇರುವ ಪ್ರಮುಖ ಅವಕಾಶವಾಗಿದೆ. ಆದರೆ ಈಗ ವೀಸಾ ಶುಲ್ಕವನ್ನು ಒಂದು ಲಕ್ಷ ಡಾಲರ್ಗೆ ಹೆಚ್ಚಿಸಲಾಗಿದೆ. ಇದು ಹೊಸದಾಗಿ ಅರ್ಜಿ ಸಲ್ಲಿಸುವವರಿಗೆ ಹೊಸ ಆರ್ಥಿಕ ಹೊರೆಯಾಗಲಿದೆ. ಎಚ್ ಒನ್ ಬಿ ವೀಸಾಗೆ ಕಂಪನಿಗಳಿಂದಲೇ ಸ್ಪಾನ್ಸರ್ ಮಾಡಬೇಕಾಗುತ್ತದೆ. ಹಾಗೆ ಈಗಲೂ ಅರ್ಹರ ಆಯ್ಕೆಗೆ ಲಾಟರಿ ವ್ಯವಸ್ಥೆಯನ್ನು ಅನುಸರಿಸುತ್ತಿದೆ. ಪ್ರತಿ ವರ್ಷ ಗರಿಷ್ಠ ಎಂಬತ್ತೈದು ಸಾವಿರ ವೀಸಾಗಳನ್ನು ಅನುಮೋದಿಸಲಾಗುತ್ತಿದೆ. ಪ್ರತಿಭೆಗಳನ್ನು ಸೆಳೆಯೋಕೋ ಅಮೆರಿಕಕ್ಕೆ ಪೈಪೋಟಿಯೋ? ಚೀನಾದಲ್ಲಿ ಕೇವಲ ಹತ್ತು ಲಕ್ಷ ವಲಸಿಗರು. ಅಮೆರಿಕದ ವೀಸಾ ನಿಯಮಗಳಲ್ಲಿ ಅಡೆತಡೆಗಳನ್ನು ಹೆಚ್ಚಿಸುತ್ತಿದ್ದರೆ ಚೀನಾ ಅಂತ ಎಲ್ಲಾ ತಡೆಗಳನ್ನು ಕಡಿಮೆ ಮಾಡುತ್ತದೆ. ಎಚ್ ಒನ್ ಬಿ ವಿಚಾರದಲ್ಲಿ ಅಮೆರಿಕ ತನ್ನ ಕಾಲಿಗೆ ತಾನೇ ಗುಂಡು ಹೊಡೆದುಕೊಂಡಂತೆ ಎಂದು ಕೆಲವು ತಜ್ಞರು ವಿಶ್ಲೇಷಣೆ ಮಾಡಿದ್ದಾರೆ. ಹಾಗೆ ಈಗ China K visa launch ಮಾಡಲು ಅತ್ಯುತ್ತಮ ಸಮಯವೂ ಆಗಿರುವಂತೆ ಕಾಣುತ್ತಿದೆ. ದಕ್ಷಿಣ ಕೊರಿಯಾ, ಜರ್ಮನಿ ಹಾಗೂ ನ್ಯೂಜಿಲೆಂಡ್ ಕೂಡ ವಲಸಿಗರನ್ನ ಆಕರ್ಷಿಸಲು ವೀಸಾ ನಿಯಮಗಳನ್ನು ಸಡಿಲಗೊಳಿಸುತ್ತಿವೆ. ಕೆ ವೀಸಾದಲ್ಲಿ ಯಾವುದೇ ಕಂಪನಿಯು ಉದ್ಯೋಗಿಯನ್ನ ಸ್ಪಾನ್ಸರ್ ಮಾಡಿ ಕರೆಸಿಕೊಳ್ಳಬೇಕಾಗಿಲ್ಲ. ಅಭ್ಯರ್ಥಿಯು ತಾನೇ ಅರ್ಹತೆ ಆಧಾರದ ಮೇಲೆ ಚೀನಾಗೆ ಪ್ರವೇಶ ಪಡೆದು ಅಲ್ಲಿ ಇಷ್ಟದ ಕಂಪನಿ ಅಥವಾ ಸಂಸ್ಥೆಗಳಲ್ಲಿ ಉದ್ಯೋಗದ ಅವಕಾಶವನ್ನು ಪಡೆಯಬಹುದು. ಹಾಗಾಗಿ ಎಚ್ ಒನ್ ಬಿ ವೀಸಾಗಿಂತಲೂ ಇದು ಸರಳ ಮಾರ್ಗವಾಗುವ ಸಾಧ್ಯತೆ ಇದೆ. ಆದರೆ ಕೆ ವೀಸಾದ ಬಗ್ಗೆ ಚೀನಾದ ಆಡಳಿತದಂತೆ ಸ್ಪಷ್ಟವಾದ ಮಾರ್ಗಸೂಚಿಗಳು ಇನ್ನೂ ಬಂದಿಲ್ಲ. ವಯಸ್ಸು, ಶೈಕ್ಷಣಿಕ ಹಿನ್ನೆಲೆ ಮತ್ತು ಕೆಲಸದ ಅನುಭವದ ಬಗ್ಗೆ ಸ್ಪಷ್ಟತೆ ಇಲ್ಲ. ಆರ್ಥಿಕ ಪ್ರೋತ್ಸಾಹ, ಉದ್ಯೋಗ ಸೌಲಭ್ಯ, ಶಾಶ್ವತ ನಿವಾಸ ಅಥವಾ ಕುಟುಂಬ ಪ್ರಾಯೋಜಕತ್ವದ ಬಗ್ಗೆ ಯಾವುದೇ ವಿವರಗಳಿಲ್ಲ. ಚೀನಾ ಅಪರೂಪದ ಪ್ರಕರಣಗಳನ್ನು ಹೊರತುಪಡಿಸಿ ವಿದೇಶಿಯರಿಗೆ ಪೌರತ್ವವನ್ನು ನೀಡುವುದಿಲ್ಲ. ಆದರೆ ಅಮೆರಿಕ ವಿದೇಶಿಯರಿಗೆ ಶಾಶ್ವತವಾಗಿ ನೆಲೆಸೋಕೆ ಗ್ರೀನ್ ಕಾರ್ಡ್ ಹಾಗೂ ಕೆಲವು ವರ್ಷಗಳ ಬಳಿಕ ಪೌರತ್ವವನ್ನು ಕೊಡುತ್ತದೆ. ಇನ್ನು ಚೀನಾದಲ್ಲಿ ವಿದೇಶಿಯರಿಗೆ ಭಾಷೆ ಕೂಡ ಅಡ್ಡಿಯಾಗುವ ಸಾಧ್ಯತೆ ಇದೆ. ಹೆಚ್ಚಿನ ಚೀನಿ ತಂತ್ರಜ್ಞಾನ ಸಂಸ್ಥೆಗಳು ಮ್ಯಾಂಡರಿನ್ನಲ್ಲಿ ಕಾರ್ಯನಿರ್ವಹಿಸುತ್ತವೆ. ಇದು ಚೀನಿ ಭಾಷೆ ತಿಳಿಯದವರಿಗೆ ಅವಕಾಶಗಳನ್ನು ಸೀಮಿತಗೊಳಿಸುತ್ತದೆ. ಹಾಗೆ ಕೋವಿಡ್ ಸಂದರ್ಭದಲ್ಲಿ ಭಾರತ ಮತ್ತು ಚೀನಾ ನಡುವೆ ಉಂಟಾದ ಉದ್ವಿಗ್ನತೆಯ ಬಳಿಕ ಇತ್ತೀಚೆಗಷ್ಟೇ ಎರಡೂ ದೇಶಗಳ ನಡುವೆ ಸಂಬಂಧ ಸುಧಾರಿಸಿದ್ದು, ಭಾರತೀಯರಿಗೆ ಕೆ ವೀಸಾದಲ್ಲಿ ಎಷ್ಟು ಅವಕಾಶ ಸಿಗಬಹುದು ಅನ್ನೋ ಬಗ್ಗೆಯೂ ಅನುಮಾನಗಳಿವೆ. ಸಾಮಾನ್ಯವಾಗಿ ಚೀನಾ ವಿದೇಶದಲ್ಲಿರುವ ಚೀನಾ ಮೂಲದ ವಿಜ್ಞಾನಿಗಳು ಮತ್ತು ಸಾಗರೋತ್ತರ ಚೀನಿ ಪ್ರತಿಭೆಗಳನ್ನು ಕರೆಸಿಕೊಳ್ಳಲು ನೇಮಕಾತಿ ನಡೆಸುತ್ತದೆ. ಮನೆ ಖರೀದಿಗೆ ಸಬ್ಸಿಡಿಗಳು ಮತ್ತು ಸುಮಾರು ಏಳು ಲಕ್ಷ ಡಾಲರ್ವರೆಗೆ ಬೋನಸ್ಗಳನ್ನು ಕೊಡುತ್ತಿದೆ. ಇವು ಚೀನಾ ಪ್ರತಿಭೆಗಳನ್ನ ಯುಎಸ್ನಿಂದ ವಾಪಸ್ ಬರಲು ದಾರಿ ಮಾಡಿಕೊಡುತ್ತಿವೆ. ಅಮೆರಿಕದ ಜನಸಂಖ್ಯೆಯಲ್ಲಿ ಶೇಕಡ ಹದಿನೈದರಷ್ಟು, ಅಂದರೆ ಸುಮಾರು ಐದು ಪಾಯಿಂಟ್ ಒಂದು ಕೋಟಿ ಜನರು ವಲಸಿಗರು. ಆದರೆ ಚೀನಾದಲ್ಲಿ ಕೇವಲ ಹತ್ತು ಲಕ್ಷ ಮಂದಿ ವಿದೇಶಿಯರಿದ್ದಾರೆ. ಇದು ಅಲ್ಲಿನ ಜನಸಂಖ್ಯೆಯ ಶೇಕಡ ಒಂದಕ್ಕಿಂತ ಕಡಿಮೆ. ಅಷ್ಟಕ್ಕೂ ಚೀನಾದಲ್ಲಿ ಪ್ರತಿಭೆಗಳಿಗೆ ಕೊರತೆ ಇಲ್ಲ. ಹಾಗಾಗಿ ತನ್ನ ವಲಸೆ ನೀತಿಗಳನ್ನು ಲಕ್ಷಾಂತರ ವಿದೇಶಿ ಉದ್ಯೋಗಿಗಳಿಗೆ ನೀಡಲು ಗಣನೀಯವಾಗಿ ಬದಲಾಯಿಸುವ ಸಾಧ್ಯತೆಯೂ ಇಲ್ಲ. ಆದರೆ ಅತ್ಯುತ್ತಮ ಪ್ರತಿಭೆಗಳನ್ನು K-ವೀಸಾ ಮೂಲಕ ಸೆಳೆದುಕೊಳ್ಳುವ ಎಲ್ಲ ಸಾಧ್ಯತೆಯೂ ಇದೆ. ಚೀನಾ ಈ ಪ್ರಯತ್ನ ಯಶಸ್ವಿಯಾದರೆ ಅಮೆರಿಕ ಟೆಕ್ ಜಗತ್ತಿಗೆ ಪ್ರಬಲ ಪೈಪೋಟಿ ಎದುರಾದಂತೆ ಆಗುತ್ತದೆ.